ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation ಚಾನಲಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ತುಂಬ ಸಬ್ಸ್ಕ್ರೈಬರು ಕಾಮೆಂಟ್ ಮಾಡಿದರು. ಅದಕ್ಕೋಸ್ಕರ ಅವ್ರಿಗೆ ಈಸಿ ಮೆಥಡು ಮತ್ತು ಆನ್ಲೈನ್ ಕ್ಲಾಸ್ ಮಾಡೋರು ನೋಡೋರ್ಗು ಅವ್ರಿಗೂ ಸ್ವಲ್ಪ ಈಸಿ ಮೆಥಡ್ ಆಗಿ ಅಳತೆ ಬ್ಲೌಸಲ್ಲಿ ಅಳತೆ ತೊಗೊಂಡು ನಾವು ಕಲ್ತಿರೋ ರೀತಿಯಲ್ಲಿ ಯಾವ ಥರ ಅದನ್ನು ಕಟ್ ಮಾಡಬೇಕು, ಇಲ್ಲಿ ಲೈನ್ಸ್ ಬರ್ದಿರಾ, ಮತ್ತು ಆರ್ಮೋಲ್ ಡೌನ್, ಆರ್ಮೋಲಲ್ಲಿ ರಿಂಕಲ್ಸ್ ಬರ್ದಿರಾ, ಮತ್ತು ಶೋಲ್ಡರ್ ಡ್ರೂಪಿಂಗ್ ಆಗ್ದಿರಾ, ಅಳತೆ ಬ್ಲೌಸಲ್ಲಿ ಅಳತೆ ಮಾತ್ರ ತಗೊಂಡು ನಮ್ಮ ರೀತಿಯಲ್ಲಿ ಯಾವ ಥರ ಕಟ್ ಮಾಡಬೇಕು ಅನ್ನೋದನ್ನು ಪ್ರತಿಯೊಂದು ಟೇಪಲ್ಲಿ ಮೆಜರ್ಮೆಂಟ್ ತಗೊಂಡು ಮತ್ತು ಇಲ್ಲಿ ಮಾರ್ಕಿಂಗ್ ಮಾಡಿಕೊಂಡು ಅಲ್ಲಿ ಮೆಜರ್ಮೆಂಟ್ ಬರೆದು ಮತ್ತು ಇದರಲ್ಲಿ ಮೆಜರ್ಮೆಂಟ್ ಬರೆದು ಯಾವ ಥರ ಮಾಡ್ಕೋಬೇಕು ಅನ್ನೋದು ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವೇನು ಮಾಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾವು ಮಾಡೋವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಆ ಬಂದಿರೋಂಥ ವಿಡಿಯೋನ ನೀವು ನೋಡಬೇಕಾದ್ರೆ ಎಲ್ಲೇ ಡೌಟ್ ಬಂತು ಅಂದರೆ ನನಗೆ ಕಾಮೆಂಟ್ ಮಾಡಿ, ಇಲ್ಲ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ವಾಟ್ಸಪ್ಪಲ್ಲಿ ವಾಯ್ಸ್ ಮೆಸೇಜ್ ಕಳಿಸಿ, ಇಲ್ಲ ಟೆಕ್ಸ್ಟ್ ಮೆಸೇಜ್ ಆದರೂ ಕಳಿಸಿ, ಇಲ್ಲ ಫೋನ್ ಮಾಡಾದರೂ ಹೇಳಿದ್ರೆ ಅದನ್ನು ಡೌಟ್ನ ನೆಕ್ಸ್ಟ್ ನಿಮಗೆ ಇನ್ನೊಂದು ಸಲ ವಿಡಿಯೋದಲ್ಲಿ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ರೆ ಸ್ವಲ್ಪ ಲೇಟ್ ಆಗ್ಬೋದು. ಯಾಕಂದರೆ ಆನ್ಲೈನ್ ಕ್ಲಾಸಸ್ ಸ್ಟಾರ್ಟ್ ಆಗಿದೆ, ಪ್ಲಸ್ ಇಲ್ಲಿ ನಮ್ಮ ಅಂಗಡಿನೂ ನೋಡ್ಕೋಬೇಕು, ಇದರಿಂದ ಸ್ವಲ್ಪ ಲೇಟ್ ಆಗ್ಬೋದು, ಮಾಡ್ಕೊಡ್ತೀನಿ ಖಂಡಿತವಾಗ್ಲೂ. ಅದೇ ರೀತಿ ನಾವೇನು ಮಾಡ್ತಾ ಇದೀವಿ ಅಂದರೆ ಇವಾಗ ಸ್ವಲ್ಪ ಸ್ಪೀಡಾಗಿ ಮಾಡಬೇಕು ಅನ್ನೋದಕ್ಕೋಸ್ಕರ ಏನು ಮಾಡ್ತಾ ಇದ್ದೀನಿ, ಆನ್ಲೈನ್ ಕ್ಲಾಸಸ್ ಅಂತ ಸ್ಟಾರ್ಟ್ ಮಾಡಿ ಆಲ್ರೆಡಿ 1 ವೀಕಿಂದ ಸ್ಟಾರ್ಟ್ ಮಾಡ್ತಾ ರನ್ನಿಂಗಲ್ಲೇ ಇದೆ ಇವಾಗ. ಅದರಲ್ಲಿ ಬಂದ್ಬಿಟ್ಟು ನಿಮ್ಗೆ ಏನಾಗುತ್ತಂದರೆ ಒಬ್ಬರಿಗೆ ಬಂದ್ಬಿಟ್ಟು 300 ರುಪೀಸ್ ಚಾರ್ಜಸ್ ಮಾಡ್ತಾ ಇದ್ದೀನಿ. ಅದನ್ನು ವಾಟ್ಸಪ್ಪಲ್ಲಿ ಹಾಯ್ ಅಂತ ಕಳಿಸಿದ್ರೆ ನಾನು ನಿಮಗೆ ಒಂದು ನಂಬರ್ ಕಳ್ಸಿ, ಆ ನಂಬರ್ಗೆ ಗೂಗಲ್ ಪೇ ಫೋನ್ಪೇ ಮಾಡಿ ಸ್ಕ್ರೀನ್ಶಾಟ್ ನಾನು ಕಳಿಸಿದ್ದೀನಿ ಅಂದರೆ ಆ ಗ್ರೂಪಲ್ಲಿ ನಿಮ್ಮನ್ನು ಆ್ಯಡ್ ಮಾಡ್ತೀನಿ. ನಡೆದಿರೋ ಕ್ಲಾಸಸ್ನೆಲ್ಲ ನಿಮಗೆ ಒಟ್ಟಿಗೆ ವಿಡಿಯೋಸ್ ಕಳಿಸ್ತೀನಿ. ಅದು ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ನೋಡ್ಕೊಳ್ಳಿ. ಆದಷ್ಟು ಬೇಗ ನೀವು ಜಾಯಿನ್ ಆದರೆ ಏನಾಗುತ್ತಂದರೆ ಕ್ಲಾಸಸ್ಸು ಬೇಗ ಸ್ಟಾರ್ಟ್ ಆಗುತ್ತೆ. ಮತ್ತು ಯಾಕಂದರೆ ನೀವು ಫಸ್ಟಿಂದ ಗ್ರೂಪಲ್ಲಿ ಆ್ಯಡ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಎಲ್ಲರಿಗೂ ನೋಡಿದ್ದೇ ನೋಡಬೇಕಲ್ಲ ಅನಿಸುತ್ತೆ. ಅದಕ್ಕೋಸ್ಕರ ಏನು ಮಾಡ್ತೀನಿ, ನಡೆದಿರೋ ಕ್ಲಾಸ್ನ ನಿಮಗೆ ವಿಡಿಯೋಸ್ ಕಳಿಸ್ಕೊಡ್ತೀನಿ. ನೆಕ್ಸ್ಟು ವಿಡಿಯೋಸ್ನಲ್ಲೆಲ್ಲ ಕಂಟಿನ್ಯೂ ಎಲ್ಲ ಕ್ಲಾಸಸ್ಸು ಒಟ್ಟಿಗೆ ನೋಡ್ಕೋಬೋದು. ಒಬ್ಬರಿಗೆ 300 ಆಗಿರೋದ್ರಿಂದ ನಿಮಗೇನು ಜಾಸ್ತಿ ದೊಡ್ಡ ಒಂದು ದಿನಕ್ಕೆ 10 ರೂಪಾಯಿ ಲೆಕ್ಕದಲ್ಲಿ ಬರುತ್ತೆ ಅಷ್ಟೇ. ಅದರಲ್ಲಿ ಜಾಯಿನ್ ಆಗಿ ನೀಟಾಗಿ ಅದರಲ್ಲಿ ಜಾಯಿನ್ ಆಗಿದ್ರೆ ಏನಾಗುತ್ತೆ ಅಂದರೆ ನಿಮಗೆ ಮತ್ತೆ ಅಲ್ಲಿ ನೀವೇನೇ ಕಟ್ ಮಾಡ್ಬೇಕಂತಂದರೆ ನಿಮ್ಗೆ ಏನೇ ಡೌಟ್ ಬಂತು ಅಂದರೆ ಇಮಿಡಿಯೇಟಾಗಿ ನಾನು ಸರ್ ಇದು ಒಂದು ಫೋಟೋ ಕ್ಲಿಕ್ ಮಾಡಿ, ಸರ್ ಇಲ್ಲಿ ಪ್ರಾಬ್ಲಮ್ ಬರ್ತಾ ಇದೆ ಅಂತ ನನಗೆ ಹೇಳಿದೆ ವಾಟ್ಸಪ್ಪಲ್ಲಿ ಕಳಿಸಿದ್ರೆ ನನ್ನ ನಂಬರ್ಗೆ, ನಾನೇನು ಮಾಡ್ತೀನಿ ಅದನ್ನು ಇಮಿಡಿಯೇಟಾಗಿ ಏನು ಪ್ರಾಬ್ಲಮ್ ಇದೆ ಅಂತ ನಾನು ಇಮಿಡಿಯೇಟಾಗಿ ಹಿಂಗೆ ಮಾರ್ಕ್ ಮಾಡಿ ಮತ್ತೆ ನಿಮಗೆ ಫೋಟೋ ಕಳಿಸ್ತೀನಿ. ಅಲ್ಲಿ ಸ್ವಲ್ಪ ಚೇಂಜಸ್ ಮಾಡಿಕೊಂಡ್ರೆ ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಅದರಲ್ಲಿ ಆನ್ಲೈನ್ ಕ್ಲಾಸಸ್ಸಲ್ಲಿ ನಿಮಗೆ ಇಮಿಡಿಯೇಟಾಗಿ ರಿಪ್ಲೈ ಅನ್ನೋದು ಸಿಗುತ್ತೆ, ಓಕೆನಾ? ಅದೇ ರೀತಿ ಈ ಥರ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಮಾಡಿದ್ದೀನಿ. ನೆಕ್ಸ್ಟು ಆಲ್ರೆಡಿ ಮಾಡ್ತಾ ಇದ್ದೀನಿ ಪೇಪರ್ ಕಟಿಂಗ್. ಪೇಪರ್ ಕಟಿಂಗ್ ಏನಂತಂದರೆ 32 ಸೈಜಿಂದ ಇಟ್ಬಿಟ್ಟು 44 ಸೈಜ್ವರೆಗೂ ಪೇಪರ್ ಕಟಿಂಗ್ನ ಮಾಡಿ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀನಿ. ಎಲ್ಲ ಸೈಜು 32, 34 ಈ ಥರ ಎಲ್ಲ ಸೈಜುನು.
ಅದೇ ರೀತಿ ಹತ್ರದಲ್ಲಿರೋರ್ಗೆ ಏನು ಮಾಡ್ತಾ ಇದ್ದೀನಿ ಅಂದರೆ, ಸಂಡೇ ಟೈಮಲ್ಲಿ ನೀವು ಬಂದಿದ್ದೆ ಅಂದರೆ half an hour 1 hour wait ಮಾಡಿದ್ದೆ ಅಂದರೆ ಯಾವ ಸೈಜ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಕಟ್ ಮಾಡಿ ನಿಮ್ಗೆ ಕೊಡ್ತೀನಿ. ಎನಿ ನೆಕ್ ಶೇಪ್ ಆಗಿರ್ಬೋದು, ಎನಿ ಡಿಸೈನ್ ಆಗಿರ್ಬೋದು. ಇಲ್ಲ ಬಟ್ಟೆನೇ ತೊಗೊಂಬಂದಿದ್ದೀರಿ, ಬಟ್ಟೆನೇ ತೊಗೊಬರ್ತೀವಿ ಸರ್, ನೀಟಾಗಿ ಕಟ್ ಮಾಡಿಕೊಟ್ಬಿಡಿ ಅಂತಂದರೆ ಬಟ್ಟೆ ಎಲ್ಲ ನೀಟಾಗಿ ಐರನ್ ಮಾಡಿ ನಮ್ಮ ಸ್ಟೈಲ್ ನಾನು ನೀಟಾಗಿ ಕಟ್ ಮಾಡಿಕೊಡ್ತೀನಿ. ಇದನ್ನು ಯಾವ ಥರ ಹೊಲಿಬೇಕು ಅನ್ನೋದನ್ನು ನಾನು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ನಿಮಗೆ ಕೊಡ್ತೀನಿ. ಅದಕ್ಕೆ ಬಂದ್ಬಿಟ್ಟು ಒಂದು ಕಟಿಂಗ್ಗೆ 150 ರುಪೀಸ್ ಚಾರ್ಜಸ್ ಮಾಡ್ತೀನಿ. ಕಟಿಂಗ್ ಮಾತ್ರ ಯಾಕೋ ನನಗೂ ಸ್ವಲ್ಪ ಟೈಮ್ ವೇಸ್ಟ್ ಆಗುತ್ತಲ್ಲ, ಅದರಿಂದ ಕಟಿಂಗ್ ಮಾತ್ರ ಚಾರ್ಜಸ್ ಮಾಡ್ತೀನಿ. ಇಲ್ಲ ಪೇಪರ್ ಕಟ್ ಮಾಡಿಕೊಟ್ರೆ ಪೇಪರ್ನ ನಿಮ್ಗೆ ಎರಡು ಟೈಪ್ ಯೂಸ್ ಮಾಡ್ಕೋಬೋದು. ಒಂದು ಆ ಪೇಪರ್ ಕಟ್ ಮಾಡಿ ಕೊಡ್ಬೋದು, ಎರಡು ಬಂದ್ಬಿಟ್ಟು ನೀವು ಮಾರ್ಕ್ ಮಾಡ್ಕೊಂಡು ಕಟ್ ಮಾಡು, ನಿಮ್ಮ ಕಟಿಂಗ್ ಹೆಂಗೆ ಏನಾದರೂ ಫಾಲ್ಟ್ ಇದೆ, ನಮ್ಮ ಕಟಿಂಗು ನಿಮ್ಮ ಕಟಿಂಗು ಡಿಫ್ರೆನ್ಸ್ ಏನಿದೆ ಅನ್ನೋದಕ್ಕೂ ಆ ಪೇಪರ್ ಮೇಲೆ ಇಟ್ಟು ನಿಮ್ಗೆ ಕಲಿಯೋದಕ್ಕೆ ನಿಮಗೂ ಅನುಕೂಲ ಆಗುತ್ತದೆ. ಎರಡು ಟೈಪ್ನ ಪೇಪರ್ ಕಟಿಂಗ್ ಯೂಸ್ ಮಾಡ್ಕೋಬೋದು. ಈ ಥರ ನಾನು ಸ್ಟೆಪ್ ಬೈ ಸ್ಟೆಪ್ ತೊಗೊಬರ್ತಾ ಇದ್ದೀನಿ. ಇನ್ನೊಂದು ಸ್ಟೆಪ್ ನೆಕ್ಸ್ಟ್ ನಾಳೆಯಿಂದ ಇನ್ನೊಂದು ಸ್ಟೆಪ್ ಏನು ಬರ್ತಾ ಇದೆ ಅಂದರೆ ಚಾರ್ಟ್ ತೊಗೊಂಬರ್ತೀನಿ. ಈ ಥರ ವೈಟ್ ಚಾರ್ಟ್ ತೊಗೊಂಡು ಅದರಲ್ಲಿ 32 ಸೈಜು, 34 ಸೈಜು, ಒಂದು ದಿನಕ್ಕೆ ಒಂದೊಂದು ಸೈಜ್ನ ನೀಟಾಗಿ ಮಾರ್ಕ್ ಮಾಡಿ ಅವ್ರದ್ದು ಫುಲ್ ಶೋಲ್ಡರ್ ಎಷ್ಟಿದ್ರೆ ನಾವು ಎಷ್ಟು ಡೀಪ್ 9-10 ಇದ್ದಾಗ ಎಷ್ಟು ತೊಗೋಬೇಕು, ಆರ್ಮೋಲ್ ಡೌನ್ ಎಷ್ಟು ತೊಗೋಬೇಕು 9-10 ಇಂಚ್ ಇದ್ದಾಗ, ಮತ್ತು ಶೋಲ್ಡರ್ ಡ್ರೂಪಿಂಗ್ ಮಾಡಿದಾಗ ಶೋಲ್ಡರ್ ಒನ್ ಸೈಡ್ ಈ ಥರ ಚಿಕ್ಕ ಶೋಲ್ಡರ್ ಬರುತ್ತೆ ಅದನ್ನು ಎಷ್ಟು ಇಟ್ಕೋಬೇಕು, ಮತ್ತು ಆರ್ಮೋಲ್ ಡೌನು ರಿಂಕಲ್ಸ್ ಬರ್ದಿದ್ರೆ ಯಾವ ಥರ ಕಟ್ ಮಾಡ್ಕೋಬೇಕು, ಎಷ್ಟಕ್ಕೆ ಎಷ್ಟಕ್ಕೂ, ಈ ಥರ ಪ್ರತಿಯೊಂದನ್ನು ನಾಳೆ ಚಾರ್ಟ್ ಟೈಪಲ್ಲಿ ರೆಡಿ ಮಾಡಿ ಮಾರ್ಕ್ ಮಾಡಿ ಒಂದು ಫೋಟೋನ ನಿಮಗೆ ಗ್ರೂಪಲ್ಲಿ ಆ್ಯಡ್ ಮಾಡ್ತೀನಿ. ಆವಾಗ ಆನ್ಲೈನ್ ಕ್ಲಾಸಲ್ಲಿರೋ ಗ್ರೂಪಲ್ಲಿ ಏನಾಗುತ್ತಂದರೆ ಆ ಚಾರ್ಟ್ನ ನೋಡಿ ಇವತ್ತೊಂದು ಕ್ಲಾಸ್ ಇರುತ್ತೆ, ನಾಳೆ ಒಂದು ಕ್ಲಾಸ್ ಇರುತ್ತೆ, ಮತ್ತೆ ಡೀಪ್ ಕಮ್ಮಿ ಇದ್ದಾಗ ಎಷ್ಟು ಇಟ್ಕೋಬೇಕು, ಹೈ ನೆಕ್, ಪ್ರತಿಯೊಂದು ಈ ಥರ ವಿಡಿಯೋಸ್ನ ಅಪ್ಡೇಟ್ ಮುಖಾಂತರ ನಾನು ಇನ್ನೂ ಮುಂದಕ್ಕೆ ತೊಗೊಂಡು ಹೋಗ್ತಾ ಇದ್ದೀನಿ. ಆ ಥರ ನಾರ್ಮಲ್ ಆಗಿ ಮಾಡ್ತಾಯಿದ್ದೆ. ಅದಾದಮೇಲೆ ಸ್ವಲ್ಪ ಕ್ಲಾರಿಟಿ ಇಲ್ಲ ಅಂದರೆ ಸ್ವಲ್ಪ ಚೇಂಜ್ ಮಾಡಿದೆ, ಅದಾದಮೇಲೆ ಪೇಪರ್ ಕಟಿಂಗ್ ಬಂತು, ಅದಾದಮೇಲೆ ಆನ್ಲೈನ್ ಕ್ಲಾಸ್ ಮಾಡಿದೆ, ಇವಾಗ ಶಾರ್ಟ್ ಮಾಡ್ತಾಯಿದ್ದೀನಿ. ಈ ಥರ ಪ್ರತಿಯೊಂದೂ ಎಲ್ಲರಿಗೂ ತುಂಬ ಈಸಿಯಾಗಿ ಅರ್ಥ ಆಗಬೇಕು ಅನ್ನೋ ಉದ್ದೇಶದಿಂದ ನಾನು ಇಷ್ಟೆಲ್ಲ ಮೆಥಡ್ನ ಚೇಂಜ್ ಮಾಡಿಕೊಂಡು ಮುಂದಕ್ಕೆ ಹೋಗ್ತಾ ಇದ್ದೀನಿ. ನಾನು ಇಷ್ಟೆಲ್ಲ ಹೆಲ್ಪ್ ಮಾಡಬೇಕಾದ್ರೆ ನನಗೆ ಮಾಡಬೇಕಾದ್ರೆಲ್ಲ ಒಂದು ಲೈಕ್ ಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡಿದರೆ ತುಂಬ ಖುಷಿಯಿಂದ ಇನ್ನೂ ಮುಂದಕ್ಕೆ ಅಪ್ಡೇಟ್ ವರ್ಷನ್ ಆಗಿ ತೊಗೊಂಡೋಗಿ ಎಲ್ಲರಿಗೂ ಅರ್ಥ ಆಗಬೇಕು, ಎಲ್ಲರೂ ನೀಟಾಗಿ ಕಲಿಬೇಕು ಅನ್ನೋ ಉದ್ದೇಶದಿಂದ ಪ್ರತಿಯೊಂದನ್ನು ನಾನು ನೀಟಾಗಿ ಕಟ್ ಮಾಡಿ ನಿಮಗೆ ಬರೆದು ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ? ಅದೇ ರೀತಿ ಮೆಜರ್ಮೆಂಟು ಅಷ್ಟೇ, ಪ್ರತಿಯೊಂದು ನಾನು ಹೆಲ್ಪ್ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ, ಹೆಲ್ಪ್ ತೊಗೊಳಕ್ಕೆ ನೀವು ರೆಡಿ ಇರಬೇಕು. ನಾನು ಕಷ್ಟಪಟ್ಟು ಕಲ್ತಿದ್ದೀನಿ, ಅದು ಇಷ್ಟಪಟ್ಟು ಎಷ್ಟು ಎಷ್ಟು ನನಗೆ ಸಾಧ್ಯವಾಗುತ್ತೋ ಅಷ್ಟು ಈಸಿ ಮೆಥಡಲ್ಲಿ ನಿಮಗೆ ಕಟಿಂಗ್ ಮಾಡಿ ಈಸಿಯಾಗಿ ಕಲಿಬೇಕು ಅನ್ನೋ ಉದ್ದೇಶನ ಮಾಡ್ತಾಯಿದ್ದೀನಿ, ಓಕೆನಾ? ಜಾಸ್ತಿ ಮಾತಾಡಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಮೊದಲನೇದಾಗಿ ಕಸ್ಟಮರ್ ಕೊಟ್ಟಿರೋಂಥ ಅಳತೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಅಳತೆ ಬ್ಲೌಸು ನೋಡಿ. ಇವಾಗ 15 ಇಂಚ್ ಲೆಂತು ಇದೆ. ಅದೇ 15 ಇಂಚಿಗೆ ಡೀಪ್ ಎಷ್ಟು ಬರುತ್ತೆ ಅಂದ್ರೆ 8.5 ಇದೆ. ಇದರಲ್ಲಿ ಪ್ರತಿಯೊಂದು ಮೆಜರ್ಮೆಂಟ್ ಯಾವ ಥರ ತಗೋಬೇಕು ಅನ್ನೋದು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದೆಷ್ಟಿದೆ? 9 ಇದೆ. ಆರ್ಮೋಲ್ ಚೆಕ್ ಮಾಡ್ಕೊಳ್ಳೋಣ. ಆರ್ಮೋಲ್ ಚೆಕ್ ಮಾಡೋ ವಿಧಾನ ಈ ತರ ಇರುತ್ತೆ. ಈ ತರ ಇಟ್ಕೊಂಡು ನೋಡಿದ್ರೆ 8.5 ಅಂದ್ರೆ 17 ಇಂಚ್ ಬರ್ತಾ ಇದೆ. ಇವಾಗ 17 ಇಂಚ್ ಇದ್ದಾಗ ನಾವೇನ್ ಮಾಡ್ತೀವಿ ಅಂತಂದ್ರೆ ನೋಡಿ, 17 ಇಂಚ್ದಾಗ ಲೈನಿಂಗ್ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ. ಸಿಲ್ಕ್ ಬ್ಲೌಸ್ ಅಲ್ಲ, ಇದ್ರ ಜಾಯಿಂಟ್ ಹಾಕಿ ಕಟ್ ಮಾಡಿದ್ರೆ ಚೆನ್ನಾಗಿ ಕಾಣಿಸಲ್ಲ, ಅದಕ್ಕೋಸ್ಕರ. ಅದು ನಿಮ್ಗೆ ಕಮ್ಮಿ ಬೇಕು ಅಂದ್ರೆ ಹಿಂದೆ ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ, ಲೈನಿಂಗ್ ಕಮ್ಮಿ ಯೂಸ್ ಆಗೋದ್ರಲ್ಲಿ ಯಾವ ತರ ಕಟ್ ಮಾಡ್ಕೋಬೇಕು ಅಂತ ಸ್ಲೀವ್ಸ್ನ. ಅದು ಇವು ಸಿಲ್ಕ್ ಬ್ಲೌಸಸ್, ಅದಕ್ಕೋಸ್ಕರ ಲೈನಿಂಗ್ ಸ್ವಲ್ಪ ವೇಸ್ಟ್ ಆದ್ರೂ ಪರವಾಗಿಲ್ಲ, ಎಲ್ಲಿ ಜಾಯಿಂಟ್ ಬರ್ದಿರ ಬರ್ಲಿ ಅನ್ನೋ ಉದ್ದೇಶದಿಂದ ನಾನೇನ್ ಮಾಡಿದ್ದೀನಿ, ಜಾಸ್ತಿ ಲೈನಿಂಗ್ನ ತಗೊಂಡಿದ್ದೀನಿ. ಇದು ಕೆಳಗಡೆ ಹೊಲಿಯೋದಕ್ಕೆ ಮಾರ್ಜಿನ್ ತಗೊಂಡಿದ್ದೀನಿ. ಲೆಂತ್ ನೋಡಿ, ಸ್ಲೀವ್ 11 ಇಂಚ್ ಇದೆ, 11.5 ತಗೊಳ್ಳೋಣ. ಮತ್ತೆ ಇದು ಆರ್ಮೋಲ್ ಡೌನ್ ಅಂತೀವಿ, ಇದನ್ನ ಬಂದ್ಬಿಟ್ಟು ನಾನು 3.5 3.75 ತಗೊಂತೀನಿ. ಯಾಕಂದ್ರೆ ಸ್ಲೀವ್ ರೌಂಡು ಆರ್ಮೋಲ್ ರೌಂಡು 17 ಇಂಚ್ ಇದೆ, ಅದಕ್ಕೆ ಇದು 3.75 ತಗೊಂಡಿದ್ದೀನಿ, 3.75 ಆಯ್ತಾ. ಅದೇ ರೀತಿ ಇಲ್ಲೂ ಸೇಮು 3.75ಗೆ ಮಾರ್ಕ್ ಮಾಡ್ಕೊಂಡೆ. ಅದಾದ್ಮೇಲೆ ಸ್ಟ್ರೈಟ್ ಆಗಿ ಒಂದು ಲೈನ್ ಹಾಕೊಂಡಿದ್ದೀನಿ. ಅದಾದ್ಮೇಲೆ ಲೆಂತ್ ತಗೊಂಡಿದ್ದೀನಿ, ಆರ್ಮೋಲ್ ಡೌನ್ ತಗೊಂಡಿದ್ದೀನಿ, ಇಲ್ಲಿ ಮಾರ್ಜಿನು ಇಲ್ಲಿ ಮಾರ್ಜಿನ್ ಅದು ಬಿಟ್ಟಿದ್ದೀನಿ. ಅದಾದ್ಮೇಲೆ ಸ್ಲೀವ್ ರೌಂಡ್ ಎಷ್ಟು ಬರ್ತಾ ಇದೆ? 6 ಅಂದ್ರೆ 12 ಇಂಚ್ ಬರುತ್ತೆ. ಇದಕ್ಕೆ ತಗೊಂಡಿದ್ದೀನಿ. ನಾವಿಲ್ಲಿ 17 ಇಂಚ್ ಇದೆ. 17 ಅಂದ್ರೆ ಎಷ್ಟು ಬರುತ್ತೆ? 8.5. 8.5ಯಲ್ಲಿ 8.5ನ ತಗೋಬಾರ್ದು. ಅವಾಗ ಈ ಶೇಪ್ ಎಲ್ಲ ಕೊಟ್ಟಾಗ ಏನಾಗುತ್ತೆ, ಇನ್ನೊಂದು ಕಾಲಿಂಚ್ ಜಾಸ್ತಿ ಆಗ್ಬಿಡುತ್ತೆ. ಅದಕ್ಕೆ ಏನ್ ಮಾಡ್ಬೇಕಂದ್ರೆ 8 ಕಾಲು ತಗೋಬೇಕು. 8 ಕಾಲು ನಾವು ತಗೊಂಡಾಗ ಇಲ್ಲಿ ಶೇಪ್ ಕೊಡ್ತೀವಲ್ಲ, ಆ ಶೇಪಲ್ಲಿ ಆ ಕಾಲು ಇಂಚ್ ನಮಗೆ ಎಕ್ಸ್ಪೆಂಡ್ ಆಗಿ ಅದು ನಮ್ಗೆ 8.5 ಕರೆಕ್ಟಾಗಿ ಬರುತ್ತೆ. ಇಲ್ಲ ಅಂತಂದ್ರೆ ಏನಾಗುತ್ತೆ ಅಂದ್ರೆ ಅದು ಜಾಸ್ತಿ ಬಂದ್ಬಿಡುತ್ತೆ. ನೋಡಿ, ಈ ಲೆಂತ್ ಕಮ್ಮಿ ತಗೊಂಡಾಗ ಇಲ್ಲಿ ಲೈನ್ಸ್ ಬರುತ್ತೆ. ಯಾವ್ದೇಳಿ? ರಿಂಕಲ್ಸ್. ಸ್ಲೀವ್ಸ್ ಅಲ್ಲಿ ರಿಂಕಲ್ಸ್ ಏನಕ್ಕೆ ಬರುತ್ತೆ ಅಂದ್ರೆ ನೋಡಿ, ಈ ಲೆಂತ್ ಕಮ್ಮಿ ತಗೊಂಡ್ರೆ ಇಲ್ಲಿ ಲೈನ್ಸ್ ಬರುತ್ತೆ. ಇಲ್ಲಿಂದ ಇಷ್ಟೇ ಹಿಂಗೆ ತಗೊಂಡ್ರೆ, ಇವಾಗ ನಾವು 3.5 ತಗೊಂಡಿದ್ವಿ, ತಗೊಂಡಾದ್ರೂ ಶೇಪ್ ಇಂಪಾರ್ಟೆಂಟ್. ನೋಡಿ, ಇಲ್ಲೊಂದು ಚಟ್ಕ ಹೊಡ್ಕೊಳ್ಳೋಣ.
ನೋಡಿ, ಈ ಶೇಪ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಇಷ್ಟು ಶೇಪ್ ತೆಗೆದಿದೀವಿ ಅಂದ್ರೆ ಇಲ್ಲಿ ಗೆರೆಗಳೆಲ್ಲ ಬರಲ್ಲ. ಮೂರುವರೆಗೆ ತಗೊಂಡು ಶೇಪ್ನ ತಗೊಳ್ಳೋದು ತುಂಬಾ ಇಂಪಾರ್ಟೆಂಟ್. ನೋಡಿ, ನಾನು ಮಾರ್ಕೇ ಮಾಡಲ್ಲ, ಎಕ್ಸ್ಪೀರಿಯನ್ಸ್ ಇದಿಲ್ಲ, ಅದರಿಂದ ನಾನು ಹಂಗೆ ಕಟ್ ಮಾಡ್ಬಿಡ್ತೀನಿ. ನೀವು ಒಂದ್ಸರಿ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೋಬೇಕು ನೋಡಿ ಈ ತರ. ಮತ್ತೆ ಇದು ಅಷ್ಟೇ, ಸ್ಲೀವ್ಸು ಇಲ್ಲಿ ಒಂಥರ ಬಟ್ಟೆ ಉಂಡೆ ಉಂಡೆ ತರ ಬರ್ತಾ ಇರುತ್ತೆ ಹಾಕೊಂಡಾಗ. ಅದಕ್ಕೆ ಏನ್ ಮಾಡ್ಬೇಕು, ಇದು ಸ್ವಲ್ಪ ಹಿಂಗೆ ಒಂದ್ ಸ್ವಲ್ಪ ಕ್ರಾಸಾಗಿ ಕಟ್ ಮಾಡಬೇಕು. ಅದಾದ್ಮೇಲೆ ಕೆಳಗಡೆ ಇರುತ್ತಲ್ಲ ಎಕ್ಸ್ಟ್ರಾ ಮಾರ್ಜಿನು, ಇದನ್ನ ಕಟ್ ಮಾಡ್ಕೊಬಿಡ್ಬೇಕು. ಇದು ಸ್ಲೀವ್ಸ್ ಆಯಿತು. ಇವಾಗ ಬ್ಯಾಕ್ ಇದರಲ್ಲಿ ಮೈನು ಅಳತೆ ತಗೊಂಡು ಯಾವ ಥರ ನಾವು ಮಾರ್ಕ್ ಮಾಡ್ಕೊತೀನಿ ಅನ್ನೋದು ಬ್ಯಾಕ್ ಮಾತ್ರ ತೋರಿಸ್ತೀನಿ. Front as it is same ಇರುತ್ತೆ, ನೀವು ಅದನ್ನ ಫಾಲೋ ಮಾಡ್ಕೋಬೋದು. ನಾಳೆಯಿಂದ ಚಾರ್ಟ್ ಮುಖಾಂತರ ನಿಮಗೆ ಪ್ರತಿಯೊಂದನ್ನು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ? ಇದು ಲೆಂತ್ ಮಾತ್ರ ಹಾಕೊಂಡಿದ್ದೀನಿ. ಇವಾಗ ಅಳತೆ ಬ್ಲೌಸಲ್ಲಿ ನೋಡಿ ಈ ಥರ ಇದೆ ಲೆಂತು. ನೋಡಿ, ಶೋಲ್ಡರ್ ಅಟ್ಯಾಚ್ ಮಾಡಿರ್ತೀವಿ, ಅಲ್ಲಿಂದ ಹಿಡಿದು ಎಷ್ಟು ಬರ್ತಾ ಇದೆ, 15 ಕಾಲು ಬರ್ತಾ ಇದೆ. 15 ಕಾಲಿಗೆ 8.5 ನೋಡಿ, 15 ಇಂಚ್ ಇಟ್ಕೊಳ್ಳಿ. ಇದು ಹಾರ್ಮೋಲ್ ಡೌನ್ ಅಂತೀವಲ್ಲ, ಇದು 5.75 ತಗೊಳ್ಳಿ, ಇಲ್ಲಿ 8.5 ತಗೊಳ್ಳಿ. ಮತ್ತೆ ಸೇಮ್ 15, 5.75, 6. ಬ್ಲೌಸ್ ಲೆಂತ್ ಬಂದ್ಬಿಟ್ಟು 15 ಇಂಚ್ ಇದೆ. ಮತ್ತು ಇದು ಹಾರ್ಮೋಲ್ ಡೌನು 5.75. ಬ್ಲೌಸ್ ಲೆಂತ್ 15 ಇಂಚ್ ಇದೆ, ಹಾರ್ಮೋಲ್ ಡೌನು 5.75 ತಗೊಂಡಿದ್ದೀನಿ. ಇವಾಗ ವೇಸ್ಟು ಮತ್ತೆ ಚೆಸ್ಟು ಮತ್ತೆ ಶೋಲ್ಡರು ನಾವು ಪ್ರತಿಯೊಂದನ್ನು ನೀಟಾಗಿ ಅಬ್ಸರ್ವ್ ಮಾಡಿ ಮಾರ್ಕಿಂಗ್ ಮಾಡಿ ಬರೆದು ಎಕ್ಸ್ಪ್ಲೇನ್ ಮಾಡೋಂಥ ವಿಧಾನ. ವೇಸ್ಟ್ ನೋಡಿ 35.5 ಇದೆ, ಅಂದರೆ 9ಕ್ಕೆ 1 ಪಾಯಿಂಟ್ ಕಮ್ಮಿ ಬರುತ್ತೆ. ಇಲ್ಲಿ ಇಟ್ಕೊಳ್ಳಿ. ಮತ್ತೆ ಇಲ್ಲಿ ಡಾಟ್ ಮಾರ್ಕಿಂಗು, ಮತ್ತೆ ಡಾಟ್ ಬಿಡೋ ಇದು ಇಲ್ಲಿ ಡಾಟ್ ಇರುತ್ತೆ, ಮಾರ್ಜಿನ್ ಬೇಕಲ್ಲ, ಮಾರ್ಜಿನ್ ಇಟ್ಕೊಂಡಿದ್ದೀನಿ. ಆಯ್ತಾ? ಇದೆಷ್ಟಿದೆ ವೇಸ್ಟು?
35.5. ಇವಾಗ ಚೆಸ್ಟ್ ಮೆಜರ್ಮೆಂಟ್ ನೋಡಿ, ಇದೇ ಮೈನು. ಸಬ್ಸ್ಕ್ರೈಬರ್ ಎಲ್ಲ ಕಾಮೆಂಟ್ ಮಾಡಿದ್ರು ಯಾವ ಥರ ತಗೊಂತೀರಿ ಅಂತ. ನೋಡಿ, ನಾನು ಈ ಥರ ಇಟ್ಕೊತೀನಿ, ಬ್ಲೌಸ್ ಈ ಥರ ಇಟ್ಕೊಂಡು ಈ ಥರ ಇಟ್ಕೊಂಡ ನೋಡಿ, ಈ ಆರ್ಮೋಲಿಂದ ಈ ಆರ್ಮೋಲ್ಗೆ ಎಷ್ಟು ಬರ್ತಾ ಇದೆ? 19.5 ಬರ್ತಾ ಇದೆ. ಇದೆಷ್ಟಿದೆ? 13 ಇದೆ. ನೋಡಿ, ಈ ತರ 19.5 ಅಂದ್ರೆ ಎಷ್ಟು ಬರುತ್ತೆ ನಿಮಗೆ? 9.5, 9.75 ಬರುತ್ತೆ. ಇದು 9.75ಗೆ ಒಂದು. ಆಮೇಲೆ ಇಲ್ಲಿ ಬ್ರಾಡ್ ಬಂದ್ಬಿಟ್ಟು 3 ಇಂಚ್ ಇಟ್ಕೊಳ್ಳಿ ಸಾಕು, ಯಾಕಂದ್ರೆ 3 3 6.5 ಬರುತ್ತೆ, ಕರೆಕ್ಟ್ ಆಗಿರುತ್ತೆ. ಇದು 13 ಇದೆ, 13 ತಗೊಳ್ಳೋಣ. ಇಲ್ಲಿ 3 ಇಂಚ್ ತಗೊಂಡಿದ್ದೀನಿ. ಹೊಲ್ದಾದ್ಮೇಲೆ ಇನ್ನೊಂದು ಸ್ವಲ್ಪ ಇಲ್ಲಿ ಮಾರ್ಜಿನ್ ತಗೊಂತೀವಲ್ಲ, ಅವಾಗ ಎಷ್ಟಾಗುತ್ತೆ? 6.5 ಬರುತ್ತೆ, ಸಾಕು ಬ್ರಾಡು. ಮತ್ತೆ ಇಲ್ಲಿ 13 ತಗೊಂಡಿದ್ದೀನಿ. ಇವಾಗ ಇಲ್ಲಿ ಎಷ್ಟು ತಗೋಬೇಕು ಅಂದ್ರೆ, ನಮ್ಗೆ ಇಲ್ಲಿ ಒಂದ್ ಸೈಡ್ ಶೋಲ್ಡರ್ ಇರುತ್ತೆ ಗೊತ್ತಾ, ಇದನ್ನ ಈ ತರ ಇಟ್ಕೊಂಡು ಇಲ್ಲಿ ಹೊಲಿಯಕ್ ಮಾರ್ಜಿನ್ ಬೇಕು, ಇದು ಅದಕ್ಕೆ ಸ್ವಲ್ಪ ಇಲ್ಲಿ ಹಾಕೊಂತೀನಿ ಅಷ್ಟೇ. ಅಳತೆ ಬ್ಲೌಸ್ ಅಲ್ಲಿ ನೋಡಿ ಎಷ್ಟು ಈಸಿ ಮೆಥಡ್ ಆಗಿ ನಾವು ಮಾರ್ಕ್ ಮಾಡ್ಕೊಂತೀವಿ ಅಷ್ಟೇ. ಮತ್ತೆ ಇಲ್ಲಿ ಮಾರ್ಜಿನ್ಗೆ ಒಂದ್ ಲೈನು. ಅದಾದ್ಮೇಲೆ ಏನ್ ಮಾಡ್ತೀವಿ, ಈ ರೌಂಡ್ ನೆಕ್ ಇರೋದ್ರಿಂದ ಏನ್ ಮಾಡ್ತೀವಿ, ಇದನ್ನ ನೀಟಾಗಿ ಹೆಂಗ್ ಮಾರ್ಕ್ ಮಾಡ್ಕೊಂಡು ಇದನ್ನ ಕಟ್ ಮಾಡ್ಕೊಂತೀನಿ. ಇದು ಅಷ್ಟೇ ಆರ್ಮಲ್ಲು ಈ ತರ ನೋಡಿ ಮಾರ್ಕ್ ಮಾಡ್ತೀನಿ. ಮಾರ್ಕಿಂಗ್ ಸರಿಯಾಗಿ ಬರ್ತಾ ಇಲ್ಲ. ಈ ತರ ಮಾರ್ಕ್ ಮಾಡ್ಕೊಂಡೆ ಅಂದಾಜಾಗಿ. ಇವಾಗ ಆರ್ಮಲ್ ಎಷ್ಟು ಬರುತ್ತೆ ಅಂತ ಚೆಕ್ ಮಾಡ್ಕೊಳ್ಳೋಣ, ಯಾಕಂದ್ರೆ ಕಟ್ ಮಾಡಕ್ ಮುಂಚೆ ಚೆಕ್ ಮಾಡ್ಕೊಳ್ಳೋದು. ನೋಡಿ 8.5 ಕರೆಕ್ಟಾಗಿ ಬರ್ತಾ ಇದೆ. ಇನ್ನೂ ಡೌಟ್ ಬಂದಿದ್ಯಾ ನೋಡಿ, ಈ ಸ್ಲೀವ್ಸ್ ನಾವು ಕಟ್ ಮಾಡಿರೋದಿದೆ, ಇದನ್ನ ನೋಡಿ ನಾವ್ ಹೆಂಗ್ ಅಟ್ಯಾಚ್ ಮಾಡ್ತೀವೋ ಹಂಗೆ ಹಿಂಗ್ ಇಟ್ಕೊಳ್ಳಿ. ನೋಡಿ ಕರೆಕ್ಟಾಗಿ ಅಲ್ಲಿಗೆ ಬರುತ್ತೆ. ಈ ತರ ಅಟ್ಯಾಚ್ ಮಾಡೋದು. ಒಬ್ಬೊಬ್ರು ಏನ್ ಮಾಡ್ತಾರೆ ಅಂದ್ರೆ ಈ ಡೌನ್ ಇಟ್ಕೊಂಡು ಸ್ವಲ್ಪ ಡೌನ್ ಮಾಡ್ಕೊಬಿಡ್ತಾರೆ. ಎಲ್ಲಿಗೆ? ಇಲ್ಲಿಗೆ ಈ ತರ ಹಿಂಗೆ ಹಿಂಗ್ ತಗೊಂಡ್ಬಿಡ್ತಾರೆ. ಅಟ್ಯಾಚ್ ಮಾಡ್ಬೇಕಾದ್ರೆ ಸ್ವಲ್ಪ ಹೆಚ್ಚು ಅಟ್ಯಾಚ್ ಮಾಡ್ಬೇಕಾದ್ರೆ ಇಲ್ಲಿ ಬಂದ್ಬಿಡ್ತದೆ. ನಾವು ಕಾಲ್ ಇಂಚು ಡಿಫ್ರೆನ್ಸ್ ತಗೊಂಡು ಗೊತ್ತಾ ಸ್ಲೀವ್ಸ್ ಅಲ್ಲಿ, ಇಲ್ಲಿ ಯಾವ ಅಲ್ಲಿ ಏನ್ ಮಾಡ್ತೀವಿ, ನಾನು ಕಾಲ್ ಇಂಚ್ ಕಮ್ಮಿ ತಗೊಂಡೆ, ನೀವು ಕಾಲ್ ಇಂಚ್ ಜಾಸ್ತಿ ತಗೊಂಡ್ರೆ ಏನಾಗುತ್ತೆ ಅಂದ್ರೆ ಅದು ಮಾರ್ಕಿಂಗ್ ಸ್ವಲ್ಪ ಡೌನ್ ಬರುತ್ತೆ, ಇಲ್ಲ ಅಂದ್ರೆ ಇಲ್ಲಿಗೆ ಬರುತ್ತೆ. ಅವಾಗ ಈ ಪೋರ್ಷನ್ ಅಲ್ಲಿ ಏನಾಗುತ್ತೆ, ಸ್ವಲ್ಪ ರಿಂಕಲ್ಸ್ ಅನ್ನೋದು ಬರುತ್ತೆ. ಇಲ್ಲ ಇಲ್ಲಿ ಜಾಸ್ತಿ ತಗೊಂಡ್ರೆ ಇಲ್ಲಿ ಲೂಸ್ ಬರುತ್ತೆ, ಹಿಂಗೆ ಬಫ್ ತರ ಎತ್ಕೊಳ್ಳೋದು. ಇಲ್ಲ ಇಲ್ಲಿ ಡೌನ್ ಮಾಡ್ಕೊಂಡಿದ್ದೀರಂದ್ರೆ ಈ ಬಟ್ಟೆ ಇಲ್ಲಿ ಡೌನ್ ಮಾಡದೆ ಇಲ್ಲಿ ಮೇಲೆ ಕೆತ್ಕೊಳ್ಳೋದು, ಹಿಂಗೆ ಇಲ್ಲಿ ಹಿಂಗ್ ಹಿಡ್ಕೊಂಡ್ರೆ ಸರಿ ಹೋಗುತ್ತೆ ಸರ್ ಬ್ಲೌಸ್ ಅಂತಾರಲ್ಲ, ಆ ತರ ಪ್ರಾಬ್ಲಮ್ ಬರುತ್ತೆ. ಒಂದು ಇಲ್ಲಿ ಮಾರ್ಕ್ ಮಾಡ್ಕೊಂಡ್ರೆ ಇಲ್ಲಿ ಬಬಲ್ಸ್ ಬರುತ್ತೆ. ಇದನ್ನ ಡೌನ್ ಮಾಡ್ಕೊಂಡಿದ್ದೀರಂದ್ರೆ ಇಲ್ಲಿ ಮೇಲೆ ಎತ್ಕೊಳ್ಳೋದು, ಅವಾಗ ಶೋಲ್ಡರ್ ಡ್ರೂಪ್ ಆಗೋದು ಬರುತ್ತೆ. ಶೋಲ್ಡರ್ ಡ್ರೂಪ್ ಆಗಕ್ ಕಾರಣ ಇಲ್ಲಿ ಡೌನ್ ಮಾಡಿದ್ರೆ, ಇಲ್ಲಿ ಈ ಕಡೆ ಹೋಗಿದ್ರಂದ್ರೆ ಇಲ್ಲಿ ಎತ್ಕೊಳ್ಳೋದು, ಬಲೂನ್ ತರ ಹಿಂಗ್ ಮೇಲೆ ಉಬ್ಕೊಂಡಿರುತ್ತಲ್ಲ ಅದು. ಈ ಎರಡು ಪ್ರಾಬ್ಲಮ್ ಇಂದಾನೆ ನಿಮ್ಗೆ ಆರ್ಮೋಲ್ ಡೌನ್ ಶೋಲ್ಡರ್ ಡ್ರೂಪ್ ಬರೋದು. ನೀಟಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ ವಿಡಿಯೋನ, ಓಕೆನಾ? ಅದಕ್ಕೆ ನಾನು ಇಷ್ಟು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇರೋದು. ಇದೇ ರೀತಿ ನಾಳೆ ಚಾರ್ಟ್ ಅಲ್ಲಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನೀಟಾಗಿ ಯಾವ ತರ ಅಂತ.
Incoming call from Abby Taylor identified by Truecaller.
Tailor phone ಮಾಡ್ತವ್ರೆ. ಬೋಲೋ ಅಭಿ, ಬೋಲೋ ಅಭಿ.
सर, आज थोड़ा लेट हो गया, आधी रोड से निकला था।
अभी कितना टाइम लेट होता आने में?
मिनिमम आधा घंटा तो लगेगा कंपलसरी, इससे ज़्यादा ही लगेगा।
हाँ ठीक है, परवाह नहीं, आओ।
हाँ, लेट हो गया है तो उसके लिए कॉल करता हूँ।
हाँ ठीक है, ठीक है, आओ।
Okay okay sir.
हाँ, Tailor late ಆಗುತ್ತೆ, ಅದಕ್ಕೆ ಫೋನ್ ಮಾಡಿದ್ದಾರೆ. ನೋಡಿ, ನಾನು ಹೇಳಿದೆಲ್ಲ ಅರ್ಥ ಆಯ್ತಲ್ಲ? ಇಷ್ಟು ಇದನ್ನ ಈ ಸೈಜ್ಗೆ ಇಷ್ಟು ಮಾರ್ಕ್ ಮಾಡ್ಕೋಬೇಕು. ಲೆಂತ್ 15, ಡೀಪ್ ಒಂದು ಬರ್ದಿಲ್ಲಲ್ಲ, ಡೀಪು 8.5 ಆಯ್ತಾ? ಇವಾಗ ಇದನ್ನ ನೀಟಾಗಿ ಕಟ್ ಮಾಡಿ ತೋರಿಸ್ತೀನಿ ನೋಡಿ. ಅಳತೆ ಬ್ಲೌಸಲ್ಲಿ ಯಾವ ತರ ತಗೊಂಡು ಕಟ್ ಮಾಡೋದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಎಷ್ಟು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ನಾನು 8.5 ಇದ್ರೆ 5.75 ಆರ್ಮೋಲ್ ಡೌನ್ ಮಾಡ್ಕೋಬೇಕು. ನೋಡಿ, ಈ ತರ ಇಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಇನ್ನೊಂದ್ಸರಿ ನೋಡಿ, ಇವಾಗ ಇನ್ನೊಂದ್ಸರಿ ನಾವ್ ಹೆಂಗ್ ಅಟ್ಯಾಚ್ ಮಾಡ್ತೀವಿ ನೋಡಿ, ಹೆಂಗ್ ಇಟ್ಕೊಳ್ಳಿ ನೋಡಿ, ಕರೆಕ್ಟಾಗಿ ಮಾರ್ಕ್ಗೆ ಬರುತ್ತೆ. ಅದೇ ಇವಾಗ ನೀವು ಇಲ್ಲಿ 8.25 ತಗೊಂಡ್ರೆ ಇಲ್ಲಿ ಬಂದು, ಅದೇ 8.5 ತಗೊಂಡ್ರೆ ಇಲ್ಲಿಗೆ ಬರುತ್ತೆ, ಮತ್ತೆ ಇಲ್ಲಿಗೆ ಬರುತ್ತೆ, ಮಾರ್ಕಿಂಗ್ ಇಲ್ಲಿಗೆ ಬರುತ್ತೆ. ಅವಾಗ ಏನಾಗುತ್ತೆ, ಇಲ್ಲಿ ಬಬಲ್ ತಲ ಎತ್ಕೊಳ್ಳೋದಾಗ್ಬರುತ್ತೆ. ಅದಕ್ಕೋಸ್ಕರ ಅಷ್ಟೇ ನೋಡಿ, ನಾವಿಲ್ಲಿ ಫ್ರಂಟ್ ಶೇಪ್ ತಗೊಂತೀವಲ್ಲ, ಈ ಶೇಪಲ್ಲಿ ಆ ಕಾಲ್ ಇಂಚ್ ಅನ್ನೋದು ಎಕ್ಸ್ಪೆಂಡ್ ಆಗ್ಬಿಡುತ್ತೆ. ಅದಕ್ಕೆ ಯಾವಾಗೂ ಅಷ್ಟೇ ಆರ್ಮೋಲ್ ಕಾಲ್ ಇಂಚ್ ಈ ಕಡೆನೆ ತಗೊಂಡು ಕಟ್ ಮಾಡ್ಕೊಂಡ್ರೆ ಏನಾಗುತ್ತಂದ್ರೆ ಕಂಕ್ಲ ಹತ್ರ, ಅದೇ ಆರ್ಮೋಲ್ ಹತ್ರ ನೀಟಾಗಿ ಕಚ್ಕೊಂಡಂಗೆ ನೀಟಾಗಿ ಇರುತ್ತೆ. ಇಲ್ಲಿ ಲೂಸ್ ಬರಲ್ಲ, ಅಲ್ಲಿ ರಿಂಕಲ್ಸ್ ಬರಲ್ಲ. ಆ ತರ ಲೂಸ್ ಬರೋದು ಹೆಂಗೆ, ಬಟ್ಟೆ ಇಲ್ಲಿ ಎಕ್ಸ್ಟ್ರಾ ಇದ್ರೆ ಲೂಸ್ ಬರುತ್ತೆ, ರಿಂಕಲ್ಸ್ ಬರೋದು ಅಷ್ಟೇ, ಇಲ್ಲಿ ಡೌನ್ ಮಾಡಿದ್ರೆ ಇಲ್ಲಿ ಮೇಲೆ ಎತ್ಕೊಂಡ್ಬಿಡ್ತದೆ. ನಾವು ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಈ ಕಡೆ ಬಂದು ಕರೆಕ್ಟ್ ಆಗಿ ಕಟ್ ಮಾಡಿರೋದ್ರಿಂದ ಅಲ್ಲಿ ಎತ್ಕೊಳ್ಳೋಕ್ಕೂ ಚಾನ್ಸಸ್ ಇರಲ್ಲ, ಇಲ್ಲಿ ಮೇಲೆ ಎತ್ಕೊಳ್ಳೋಕ್ಕೂ ಚಾನ್ಸಸ್ ಇರಲ್ಲ, ಇಲ್ಲಿ ಉಬ್ಕೊಳ್ಳೋಕ್ಕೂ ಬಟ್ಟೆ ಇರಲ್ಲ. ಯಾಕಂದ್ರೆ ಟೈಟ್ ಆಗಿ ಹಿಂಗೆ ಎಳ್ಕೊಂಡ್ಬಿಡುತ್ತಲ್ಲ, ನಿಮ್ಗೆ ಹೆಂಗೆ ಎದ್ದೊಳಕ್ ಬಟ್ಟೆನೇ ಇಲ್ಲ ಅಂದ್ರೆ ಅದು ಹೆಂಗೆ ಎದ್ದೊಳ್ತದೆ? ಇಲ್ಲಿ ಲೂಸ್ ಬಂದ್ರೆ ಹಿಂಗೆ ಎದ್ದೊಳುತ್ತೆ. ಹಿಂಗ್ ಟೈಟ್ ಆಗಿ ಹಿಂಗ್ ಹಾರ್ಮೋಲ್ ಹತ್ರ ಹಿಂಗ್ ಕಚ್ಕೊಂಡಿದ್ರೆ ಹೆಂಗೆ ಎದ್ದೊಳ್ತದೆ? ಎದ್ದೊಳಲ್ಲ, ಚಾನ್ಸೇ ಇಲ್ಲ. ಆ ತರ ನಾವು ಕಟ್ ಮಾಡ್ಬೇಕಾಗಿರೋದು. ಅಳತೆ ಬ್ಲೌಸಲ್ಲಿ ನಾವು ಕಾಮೆಂಟ್ ಮಾಡಿದ್ರಲ್ಲ ಅವ್ರಿಗೆಲ್ಲ ಇದರಲ್ಲಿ ನಿಮ್ಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಮತ್ತೆ ನೋಡಿ, ಯಾರು ಇನ್ನೂ ಕೆಲವೊಬ್ರು ಹೇಳ್ತಾ ಇದ್ರು ಉಕ್ಸ್ ಪಟ್ಟಿ ಹಾಕೊಳಕ್ಕಾಗಲ್ಲ ಒಂದು. ಎರಡನೇ ಪ್ರಾಬ್ಲಮ್ ಬಂದ್ಬಿಟ್ಟು ಫ್ರಂಟ್ ನೆಕ್ ಲೂಸ್ ಬರುತ್ತೆ, ಈ ತರ ಎಲ್ಲ ಹೇಳ್ತಾ ಇರೋರಲ್ಲ, ಅವ್ರಿಗೋಸ್ಕರ ಇವಾಗ ನೋಡಿ ಫ್ರಂಟ್ನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ತರ ನೀಟಾಗಿ ಐರನ್ ಮಾಡ್ಕೊಂಡೆ. ಐರನ್ನು ತುಂಬಾ ಇಂಪಾರ್ಟೆಂಟು. ಈ ತರ ಸ್ಟೀಮ್ ಐರನ್ ಬಾಕ್ಸನ್ನು ತುಂಬಾ ಇಂಪಾರ್ಟೆಂಟು. ಅದಾದ್ಮೇಲೆ ನೋಡಿ ಜಸ್ಟ್ ಬ್ಯಾಕ್ನ ತಗೊಂಡೆ. ಈ ತರ ಬ್ಯಾಕ್ನ ತಗೊಂಡು ಇವಾಗ ಫಸ್ಟ್ ಕೆಲಸ ಏನು ಮಾಡ್ಬೇಡಿ, ಹಂಗೆ ಇಟ್ಟಿರಿ. ಫಸ್ಟ್ ಕೆಲಸ ನೋಡಿ, ಈ ತರ ಉಕ್ಸ್ಪಟ್ಟಿ ಇರುತ್ತಲ್ಲ ಈ ಕಡೆ ಹಿಂಗೆ ಇಟ್ಕೊಳ್ಳಿ. ಇಲ್ಲಿ ಆರ್ಮೋಲ್ ಹತ್ರ ಸ್ಟಿಚಸ್ ಇರುತ್ತಲ್ಲ ನೋಡಿ, ಹಿಂಗೆ ಈ ಸ್ಟಿಚ್ ಇಂದ ಹಿಡಿದು ಈ ಉಕ್ವರೆಗೂ ಎಷ್ಟು ಮೆಜರ್ಮೆಂಟ್ ಇದೆ ಚೆಕ್ ಮಾಡ್ಕೊಳ್ಳಿ. ಫಸ್ಟ್ ಕೆಲಸ ಎಷ್ಟಿದೆ, 9.25 ಬರ್ತಾ ಇದೆ. ಆಮೇಲೆ ಈ ಕಡೆ ಚೆಕ್ ಮಾಡ್ಕೊಳ್ಳಿ. ಬ್ಯಾಕು ಒಂದೊಂದು ಒಬ್ಬೊಬ್ರಿಗೆ ಲೆಫ್ಟ್ ರೈಟು ಡಿಫ್ರೆನ್ಸ್ ಆಗ್ಬಿಡುತ್ತೆ ಹೊಲಿಯೋಷ್ಟಲ್ಲೇ. ನೋಡಿ 9.5 9.75 ಬರ್ತಾ ಇದೆ. ಇವಾಗ ಏನ್ ಮಾಡ್ಬೇಕಂದ್ರೆ ಆ ಕಡೆ ಎಷ್ಟಿದೆ, 9.15 ಇತ್ತಾ, 9.15 ನೋಡಿ ಈ ತರ ಉಕ್ಸ್ ಪಟ್ಟಿ ಹತ್ರ ಕರೆಕ್ಟಾಗಿ 9.15 ಈ ಕಡೆ ಇಟ್ಕೊಂಡು ಇಲ್ಲಿವರೆಗೂ ನೋಡ್ಕೊಂಡ್ರೆ ಎಷ್ಟು ಬರುತ್ತೆ, 19 ಇಂಚ್ ಬರ್ತಾ ಇದೆ. ಆ ತರ ಎರಡನ್ನೂ ಬ್ಯಾಲೆನ್ಸ್ ಮಾಡ್ಬೇಕು. ಯಾಕಂದ್ರೆ ಹಾಕೊಳ್ಳೋದು ಉಕ್ಸು ಅವ್ರಿಗೆ ಡಿಫ್ರೆಂಟ್ ಆಗಿ ಆ ಸೈಡು ಕೆಲವೊಂದೆಲ್ಲ ನೋಡಿ ಈ ತರ ಸೈಡಲ್ಲಿ ಸ್ಟಿಚ್ಗಳು ಬಿಚ್ಚಿರ್ತಾರೆ. ಒಂದ್ ನೋಡಿ, ಒಂದ್ ಕಡೆ ಜಾಸ್ತಿ ಬಿಚ್ಚಿರ್ತಾರೆ, ಒಂದ್ ಕಡೆ ಕಮ್ಮಿ ಬಿಚ್ಚಿರ್ತಾರೆ. ಅದಕ್ಕೋಸ್ಕರ ಏನ್ ಮಾಡ್ತೀವಿ ನಾವು ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಡಿವೈಡ್ ಮಾಡ್ಕೋಬೇಕು. ನೋಡಿ 19 ಇದೆ, 19 ಮೇಲೆ ಹಿಂಗ್ ಇಟ್ಕೊಂಡು ಎರಡು ಭಾಗ ಮಾಡ್ಕೊಂಡ್ರೆ ಎಷ್ಟು ಬರುತ್ತೆ ನಮ್ಗೆ, 9.5 ಬರುತ್ತೆ. 9.5 ಪ್ಲಸ್ ಮತ್ತೆ ಇಲ್ಲಿ ಉಕ್ಸ್ಪಟ್ಟಿ ಹೊಲಿಯಕ್ಕೆ ಮಾರ್ಜಿನ್ ಬೇಕು, ಹೊಲಿಯಕ್ಕೆ ಫೋಲ್ಡ್ ಮಾಡಕ್ಕೆ. ಮತ್ತೆ ಇಲ್ಲಿ ಡಾಟ್ ಬರುತ್ತೆ ಆರ್ಮೋಲ್ ಹತ್ರ ಒಂದು, ಈ ಸೆಂಟರ್ ಡಾಟ್ಗಳು ಹೊಡೆದಾಗ ಏನಾಗುತ್ತೆ, ಇಲ್ಲಿ ಕಾಲಿಂಚ್ ಶಿಂಕ್ ಆಗ್ಬಿಡುತ್ತೆ. ಮತ್ತೆ ಇಲ್ಲಿ ಕಾಲಿಂಚ್ ಒಳಗಡೆ ಹಿಂಗ್ ಫೋಲ್ಡ್ ಮಾಡ್ಕೊಂತೀವಿ. ಎಷ್ಟು ಬೇಕು ಅವಾಗ ಟೋಟಲ್, ಇಲ್ಲಿ ಕಾಲಿಂಚ್ ಇಲ್ಲಿ ಕಾಲಿಂಚ್ ಅರ್ಧ ಇಂಚ್ ಬೇಕು. ಅಂದ್ರೆ 9.5 ಪ್ಲಸ್ ಅರ್ಧ ಇಂಚು ಅಂದ್ರೆ ನಮ್ಗೆ ಬರೋದು 10 ಇಂಚು ಬರುತ್ತೆ. 10 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಸ್ಟ್ರೈಟ್ ಕಟಿಂಗ್ ಅಲ್ಲಿ. ಮತ್ತೆ ಫಸ್ಟ್ ಕೆಲಸ ಏನ್ ಮಾಡಿದೀನಿ, ಈ ಮಾರ್ಕ್ ಮಾಡ್ಕೊಂಡೆ. ಎರಡನೇ ಕೆಲಸ ಬಂದ್ಬಿಟ್ಟು ನೋಡಿ, ಶೋಲ್ಡರ್ ಇಲ್ಲಿಂದ ಜಾಯಿನ್ ಆಗಿರುತ್ತಾ, ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳಿ. ನಾವು ನೆಕ್ಕಲ್ಲಿ ಎಲ್ಲಿ ಹೊಲಿತೀವೋ ಅಲ್ಲಿ ಹೊಲಿಯೋ ಮಾರ್ಜಿನ್ ಬಿಟ್ಬಿಟ್ಟು ಹಿಂಗ್ ಮಾರ್ಕ್ ಮಾಡ್ಕೊಂಡು ಹಿಂಗ್ ಬನ್ನಿ. ಎಷ್ಟು ಇಲ್ಲಿವರೆಗೂ ಡೀಪ್ ಬರುತ್ತಾ, ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಹಿಂಗ್ ಸ್ವಲ್ಪ ಕ್ರಾಸ್ ಆಗಿ ತಗೊಳ್ಳಿ ಈ ಲೈನ್. ಏನಕ್ಕೆ ಅಂತಂದ್ರೆ ನಮ್ದೆಲ್ಲ ರೆಡಿ ಆದ್ಮೇಲೆ ಹುಕ್ಸ್ ಪಟ್ಟಿ ಈ ತರ ಸ್ಟ್ರೈಟ್ ಬರಬೇಕು. ಇಲ್ಲಾಂದ್ರೆ ಒಬ್ಬೊಬ್ರಿಗೆ ನೋಡಿ ಹೊಲಿಬೇಕಾದ್ರೆ ಹಿಂಗ್ ಬೆಂಡು ಬರುತ್ತೆ, ಹಿಂಗ್ ಬೆಂಡು. ಅದೇನಕ್ಕೆ ಅಂದ್ರೆ ಇಲ್ಲಿ ಸ್ಟ್ರೈಟ್ ಆಗಿ ಹೋದ್ರೆ ಡಾಟ್ ಹಿಡಿದಾಗ ಇಲ್ಲಿ ಒಳಗಡೆ ಹೋಗ್ಬಿಡುತ್ತೆ. ಅದೇ ನಾವು ಇಲ್ಲಿ ಲೈಟ್ ಆಗಿ ಕ್ರಾಸ್ ತಗೊಂಡು ಡಾಟ್ ಹಿಡಿದ್ರೆ ಏನಾಗುತ್ತೆ, ಅದು ಕ್ರಾಸ್ ಇರೋದು ಡಾಟ್ ಹಿಂಗ್ ಹಿಡಿದಾಗ ಹಿಂಗ್ ಲೈಟ್ ಆಗಿ ಒಳಗಡೆ ಹೋದ್ರೆ ಸ್ಟ್ರೈಟ್ ಬರುತ್ತೆ ಹುಕ್ಸ್ ಪಟ್ಟಿ. ಅದಕ್ಕೋಸ್ಕರ ಇದು ತಗೋಬೇಕು. ಅದಾದ್ಮೇಲೆ ಮೇಲ್ಗಡೆ ಹಿಂಗ್ ಲೈನ್ ಇಟ್ಕೊಂಡು ಹಿಂಗೊಂದು ಲೈನ್ ಹಾಕಿ ಬ್ಯಾಕ್ನ ಸ್ವಲ್ಪ ಹಿಂಗ್ ಮೇಲೆ ಎತ್ಬಿಟ್ಟು ಹಿಂಗ್ ಮಾಡಿ ಇದನ್ನ ರೌಂಡ್ ಆಗಿ ತಿರ್ಸ್ಕೊಳ್ಳೋಣ. ರೌಂಡ್ ಆಗಿ ಫ್ರಂಟ್ ನೆಕ್ನ ತಿರ್ಗಿಸ್ಕೊಳ್ಳೋಣ, ಆಯ್ತಾ? ಅದಾದ್ಮೇಲೆ ಇದನ್ನ ಮತ್ತೆ ಸೇಮ್ ಹಾರ್ಮೋಲಲ್ಲಿ ಏನು ಮಾಡಕ್ ಹೋಗ್ಬಿಡಿ, ಅದೇ ಬ್ಯಾಕಲ್ಲಿ ಯಾವ ತರ ಇದೆಯೋ ಸೇಮ್ ಅದೇ ತರ ಕಟ್ ಮಾಡಬೇಡಿ ಅಷ್ಟೇ, ಏನು ಮಾಡಬೇಡಿ. ಮತ್ತೆ ಇಲ್ಲೊಂದು ಚಟ್ಕ ಹೊಡ್ಕೊಳ್ಳಿ. ಮತ್ತೆ ಇದನ್ನು ಅಷ್ಟೇ ಇಲ್ಲಿ ಕ್ರಾಸ್ ಆಗಿ ಕಟ್ ಮಾಡಿಕೊಂಡು ಇದನ್ನ ಕಟ್ ಮಾಡಿ ಬಿಸಾಕಿ. ಇವಾಗ ಡಾಟ್ ಯಾವ ಲೆಕ್ಕದಲ್ಲಿ ಹಿಡಿಯೋದಪ್ಪ ಅಂದ್ರೆ ನೋಡಿ, ತುಂಬಾ ಅನುಕೂಲವಾಗಿ ಎಲ್ಲರಿಗೂ ಅರ್ಥ ಆಗ್ಬೇಕು ಅನ್ನೋ ರೀತಿಯಲ್ಲಿ ನಾನು ಹೇಳ್ಕೊಡ್ತೀನಿ. ಇವಾಗ ಇದಿಷ್ಟಾದ್ಮೇಲೆ ನೋಡಿ, ಅಳತೆ ಬ್ಲೌಸಲ್ಲಿ ಇಲ್ಲಿ ಶೋಲ್ಡ್ರಲ್ಲಿ ಎಷ್ಟು ಬರುತ್ತೆ ಇಲ್ಲಿ ಇಟ್ಕೊಳ್ಳಿ. ಆಮೇಲೆ ಡಾಟ್ ಹತ್ರ ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಮಾರ್ಜಿನ್ ಎಷ್ಟು ಹೋಗುತ್ತೆ ಅಷ್ಟು ಇಟ್ಕೊಂಡು ಮತ್ತೆ ಇಲ್ಲಿಗೆ ಬನ್ನಿ ನೋಡಿ, ಇಲ್ಲೂ ಒಂದು ಮಾರ್ಕ್ ಮಾಡಿ ಅಷ್ಟೇ, ಇನ್ನೇನು ಮಾಡಬೇಡಿ. ಮಾರ್ಕ್ ಮಾಡಿದ್ರ ಅದಾದ್ಮೇಲೆ ನೋಡಿ ಹಿಂಗೆ ಇಟ್ಕೊಂಡು ಬುಕ್ಸ್ ಪಟ್ಟಿ ಹತ್ರ ಹಿಂಗೆ ಇಟ್ಕೊಂಡು ಡಾಟಲ್ಲಿ ಸೆಂಟ್ರಲ್ಲಿ ಹಿಂಗೆ ಬಂದ್ರೆ ಇಲ್ಲಿ ಎಷ್ಟು ಬರ್ತಾ ಇದೆ, 11 ಇಂಚ್ ಬರ್ತಾ ಇದೆ. 11 ಪ್ಲಸ್ ಆ ಕಡೆ ಮಾರ್ಜಿನ್ ಬೇಕು ನಮಗೆ, 11.5. ಆಮೇಲೆ ಇಲ್ಲಿ ಮಾರ್ಜಿನ್ ಅಷ್ಟೇ ನೋಡಿ. ಮತ್ತೆ ಸೈಡಲ್ಲಿ ಹಿಂಗೆ ಲೈನ್, ಮತ್ತೆ ಕತ್ರಿ ತಗೊಂಡು ನೀಟಾಗಿ ಅದನ್ನ ಕಟ್ ಮಾಡಿಬಿಡಿ. ಮತ್ತೆ ಇದನ್ನ ಎತ್ತಬಿಡಿ. ಮತ್ತೆ ಇವಾಗ ಡಾಟು ನೋಡಿ, ಮೇಲಿಂದ ಶೋಲ್ಡರ್ ಇಂದ ಹಿಡಿದು ಡಾಟ್ ಇಲ್ಲಿಗೆ ಬರುತ್ತೆ, ಇಲ್ಲಿಗೊಂದು ಸ್ಟಿಚ್ ಹಾಕೊಂಡು ಲೈನ್ ಮಾರ್ಕ್ ಮಾಡ್ಕೋ. ಅದಾದ್ಮೇಲೆ ನೋಡಿ ಈ ಮಾರ್ಕಿಂದ ಹಿಡಿದು ಇಲ್ಲಿ ಹೊಲಿಯಕ್ಕೆ ಮಾರ್ಜಿನ್ ಸಮೇತ ನೋಡಿ ಇಟ್ಕೊಬಿಡಿ. ನೋಡಿ ಇಲ್ಲಿ ಹೊಲಿಯಕ್ಕೆ ಮಾರ್ಜಿನ್ ಇಟ್ಟಿದ್ರಲ್ಲ, ಇಲ್ಲಿಗೊಂದು ಮಾರ್ಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡಿ ಅಳತೆ ಬ್ಲೌಸಲ್ಲಿ ನೋಡಿ ಡಾಟ್ ಇಂದ ಈ ಉಕ್ಸ್ ಪಟ್ಟಿವರೆಗೂ ಇಲ್ಲಿ ಹೊಲಿಯಕ್ಕೆ ಮಾರ್ಜಿನ್ ಇಲ್ಲಿ ಬಿಟ್ಬಿಟ್ಟು ಹಿಂಗೆ ಸ್ವಲ್ಪ ನೋಡಿ ಇಲ್ಲಿ ಬರುತ್ತೆ, ಇಲ್ಲಿಗೊಂದು ಮಾರ್ಕ್ ಮಾಡಿ. ಆಮೇಲೆ ನೋಡಿ ಈ ತರ ಸ್ಟ್ರೈಟ್ ಆಗಿ ಹಿಂಗೆ ಇಟ್ಕೊಂಡು ಬೆಲ್ಟ್ ಇಲ್ಲಿ ಬರುತ್ತಲ್ಲ, ಇಲ್ಲಿಗೊಂದು ಮಾರ್ಕ್ ಮಾಡಿ, ಇಲ್ಲಿಗೊಂದು ಮಾರ್ಕ್ ಮಾಡಿ, ಇಲ್ಲಿಗೊಂದು ಮಾರ್ಕ್ ಮಾಡಿ. ಇಲ್ಲೊಂದು ಡಾಟ್ ಬರುತ್ತಲ್ಲ, ಅದಕ್ಕೆ ಇದು ಸ್ವಲ್ಪ ಮಾರ್ಜಿನ್ನು. ಆಮೇಲೆ ಸೈಡಲ್ಲಿ ಹಿಂಗೆ ಇಟ್ಕೊಂಡು ಇಲ್ಲಿ ಒಂದು ಮಾರ್ಕ್ ಮಾಡಿ. ಅದಾದ್ಮೇಲೆ ಹಿಂಗೊಂದು ಲೈನು, ಇಲ್ಲಿ ಒಂದು ಲೈನು, ಇಲ್ಲಿ ಕೆಳಗಡೆ ಲೈನು, ಇದು ಕ್ರಾಸ್ ಆಗಿ ಒಂದು ಲೈನು, ಇದು ಕ್ರಾಸ್ ಆಗಿ ಲೈನು, ಇಲ್ಲಿ ಒಂದು ಡಾಟ್ ಬರುತ್ತೆ, ಇಲ್ಲಿಗೊಂದು ಸೈಡಲ್ಲಿ ಮಾರ್ಜಿನ್ ಇರುತ್ತಲ್ಲ ನೋಡಿ ಈ ತರ, ಇದು ಸೈಡ್ ಹೊಲಿಗೆ ಹೋಗ್ಬಿಡುತ್ತೆ ನೋಡಿ. ಇವಾಗ ಇಲ್ಲಿ ಎಷ್ಟು ಬರುತ್ತೆ ನೋಡ್ಕೊಳ್ಳಿ.
ನೋಡಿ, 11.5, 11.25 ಬರುತ್ತೆ. 11.25 ಅಂದರೆ ಕರೆಕ್ಟಾಗಿ ಇಲ್ಲಿ ಒಳ್ಳೆಯದೆಲ್ಲ ಡಾಟ್ಗಳೆಲ್ಲ ಹೋದರೆ ನಮಗೆ ಕರೆಕ್ಟಾಗಿ ಮಾರ್ಜಿನ್ ಅನ್ನೋದು ಬಂದ್ಬಿಡುತ್ತೆ. ನೋಡಿ, ಇಲ್ಲಿ ಕರೆಕ್ಟಾಗಿ ಇಲ್ಲಿಂದ ಕರೆಕ್ಟಾಗಿ ತೊಗೊಂಡಿದ್ವಿ, ಈ ಲೂಸ್ ಕರೆಕ್ಟಾಗಿ ತೊಗೊಂಡಿದ್ವಿ, ಈ ಲೂಸ್ ಕರೆಕ್ಟಾಗಿ ತೊಗೊಂಡಿದ್ರೆ ನಿಮಗೆ ಕರೆಕ್ಟಾಗಿದೆ ಅಂತ ಅರ್ಥ. ಅವಾಗ ಏನು ಮಾಡಬೇಕು, ಕತ್ರಿ ತಗೊಂಡು ಕಟ್ ಮಾಡಿ ಈ ಥರ ನೋಡಿ. ಅದಾದಮೇಲೆ ಫ್ರಂಟ್ ಈ ಶೇಪ್ನ ಸ್ವಲ್ಪ ಶೇಪ್ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಅಲ್ಲಿ ಡಾಟ್ ಬರುತ್ತಲ್ಲ ಅದಕ್ಕೆ. ನೋಡಿ, ಇಷ್ಟೇ ಫ್ರಂಟ್ ಶೇಪು ಅದಷ್ಟಾಯಿತು. ಅದಾದಮೇಲೆ ಹಿಂಗನ ಒಂದು ಡಾಟು, ಓಕೆನಾ. ಇದಿಷ್ಟಾದ್ಮೇಲೆ ನೆಕ್ಸ್ಟು ಬೆಲ್ಟ್. ಬೆಲ್ಟ್ ಏನು ಮಾಡ್ತೀವಿ ನಾವು, ರೆಗ್ಯುಲರ್ ಆಗಿ ಸ್ಟ್ಯಾಂಡರ್ಡ್ ಕಟ್ ಮಾಡ್ಕೊತೀವಿ. ಅದರಲ್ಲಿ ಏನೋ ಡೌಟ್ ಬಂತು ಅಂದರೆ ಆಮೇಲೆ ಹೆಚ್ಚು ಕಮ್ಮಿ ಮಾಡ್ಕೊತೀವಿ ಆ ಥರ. ಅಲ್ಲಿಗೊಂದು ಲೈನು, ಇಲ್ಲಿಗೊಂದು ಲೈನು, ಇಲ್ಲಿಗೊಂದು ಲೈನ್ ಮಾಡಿಕೊಂಡೆ. ಅದಾದಮೇಲೆ ಎಷ್ಟು 35.5 ಇದೆ, ಆದರೆ 9.5ಗೆ ಒಂದು ಪಾಯಿಂಟ್ ಕಮ್ಮಿ ಬರುತ್ತೆ. ಅದರಲ್ಲಿ ಅರ್ಧ ಮಾರ್ಕ್ ಮಾಡ್ಕೋಬೇಕು. ಈ ಕಡೆ ಇದು ಸೈಡ್ ಮಾರ್ಜಿನ್ ತಗೋಬೇಕು. ಅಲ್ಲಿಗೊಂದು ಲೈನು, ಇಲ್ಲಿಗೊಂದು ಲೈನು. ಅದಾದಮೇಲೆ 3.5ಗೆ ಒಂದು ಲೈನು, 2.5. ನಮ್ಮದು ಇದು ಸ್ಟ್ಯಾಂಡರ್ಡ್ ಬೆಲ್ಟ್ ಲೆಂತು 3.5, 2.5. ಮತ್ತು ಇಲ್ಲಿ ಮಾರ್ಜಿನ್ ಕಟ್ ಮಾಡಿ ಬಿಸಾಕಿ. ಮತ್ತು ಇಲ್ಲಿ ಕ್ರಾಸ್ ಆಗಿ ಬೆಲ್ಟು ಶೇಪ್ ಅನ್ನೋದು ಕರೆಕ್ಟಾಗಿ ಇರಬೇಕು. ಬೆಲ್ಟ್ ಶೇಪ್ ಏನಾದರೂ ಕರೆಕ್ಟಾಗಿದ್ರೆ ಚೆಸ್ಟ್ ಪ್ರೆಸ್ ಅನ್ನು ನೀಟಾಗಿ ಕಪ್ಸ್ ಹತ್ರ ನೀಟಾಗಿ ಕೂರುತ್ತೆ ಆ ಥರ. ಮತ್ತೆ ಇಲ್ಲಿ ಸೈಡಲ್ಲಿ ಎಷ್ಟು ಬರುತ್ತೆ ನೋಡ್ಕೊಳ್ಳಿ, 3.5 ಒಂದು ಪಾಯಿಂಟ್ ಕಮ್ಮಿ ಬರ್ತಾ ಇದೆ. ಮತ್ತೆ ಬ್ಯಾಕ್ನ ಈ ಥರ ಎತ್ಕೊಂಡು ಈ ಆರ್ಮೋಲ್ ಕರೆಕ್ಟಾಗಿ ಇಟ್ಬಿಟ್ಟು ನೋಡಿ, ಹಿಂಗೆ ಇಟ್ಕೊಂಡು ಇವಾಗ ಇಲ್ಲಿ 3.5 ಬರುತ್ತೆ ನೋಡ್ಕೊಳ್ಳಿ. 3.5 ಬಂದರೆ ಸ್ವಲ್ಪ ಬರುತ್ತೆ ಸೈಡು ಡಾಟು, ಸೈಡ್ ಡಾಟ್ ಬಂದರೆ ಬರಲಿ ಬಿಡಿ ಅಷ್ಟೇ. ಇವಾಗ ಇಲ್ಲಿ ಸೆಂಟರ್ ಇವೇನು ಪಾಯಿಂಟ್ ಪಾಯಿಂಟೆಡ್ ಬರುತ್ತೆ. ಸೆಂಟರ್ ಡಾಟ್ ಯಾವ ಲೆಕ್ಕದಲ್ಲಿ ಇಟ್ಕೊಂತೀವಿ ಅಂದ್ರೆ ಈ ಬೆಲ್ಟ್ ಲೆಕ್ಕದಲ್ಲಿ ಇಟ್ಕೊಂತೀವಿ. ಯಾವ ಥರ ಅಂತಂದ್ರೆ ಹಿಂಗೆ ಹಿಡ್ಕೊಂಡು ಹಿಂಗ ನೋಡ್ಕೊಂತೀವಿ. ಸ್ವಲ್ಪ ಜಾಸ್ತಿ ಬಂತು, ಸ್ವಲ್ಪ ಕಮ್ಮಿ ಮಾಡಿ, ಕರೆಕ್ಟಾಗಿ ಬರ್ತಾ ಇದೆ. ಆಮೇಲೆ ಇಲ್ಲಿ ಡಾಟು ಇಷ್ಟು ಹಿಡಿಬೇಕು ಅಂತ ಹಿಂಗೆ ಹಿಡ್ಕೊಂಡು ಹಿಂಗೆ ಕಟ್ ಮಾಡ್ಕೊಳ್ಳಿ. ಇದನ್ನ ಹಿಂಗೆ ಕಟ್ ಮಾಡಿ.
ಕಟ್ ಮಾಡಿ. ಅದಾದ್ಮೇಲೆ ವೀಲ್ ಮಾರ್ಕ್ನ ಯೂಸ್ ಮಾಡ್ಕೊಂಡ್ರೆ ಏನಾಗುತ್ತೆ, ಕೆಳಗಡೆ ಪೀಸ್ಗೆ ಮಾರ್ಕಿಂಗ್ ಅನ್ನೋದು ಬೀಳುತ್ತೆ. ಇದು ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿ ನಿಮ್ಗೆ ಏನೇ ಡೌಟ್ ಬಂತು ಅಂದ್ರೆ ಕಮೆಂಟ್ ಮಾಡಿ, ಇಲ್ಲ ಈ ವಿಡಿಯೋ ನಿಮ್ಗೆ ಲೈಕ್ ಆಗಿದೆ ಅಂದ್ರೆ ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೆ ಹೆಲ್ಪ್ಫುಲ್ ಆಗಲಿ. ಅದೇ ರೀತಿ ಇವಾಗ ಅಳತೆ ಬ್ಲೌಸಲ್ಲಿ ತಗೊಂಡು ನೋಡಿ 8.5 ಡೀಪ್ಗೆ ಯಾವ ಥರ ಎಲ್ಲ ಕಡೆ ಮಾರ್ಕೊಂಡು ಕಟ್ ಮಾಡ್ಕೊಂಡು ತೋರಿಸ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾಳೆಯಿಂದ ಚಾರ್ಟಲ್ಲಿ ತೋರಿಸ್ಕೊಡ್ತೀನಿ ಪ್ರತಿಯೊಂದು ಮೆಜರ್ಮೆಂಟನ್ನು ಬರೆದು. ಒಂದು ಫಸ್ಟ್ ಈ ಕಡೆ ಮೆಜರ್ಮೆಂಟ್ ನೀವು ಸ್ಟ್ರೈಟ್ ಆಗಿ ಬರೀತೀನಿ, ಅದಾದಮೇಲೆ ಚಾರ್ಟ್ ಮೆಜರ್ಮೆಂಟಲ್ಲಿ ಅಲ್ಲೂ ಬರೆದು ನಿಮಗೆ ತೋರಿಸ್ತೀನಿ. ಓಕೆನಾ? ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗಲಿ. ಓಕೆನಾ?